ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬಡ್ಲಕ್ಕಿ ಗ್ರಾಮದಲ್ಲಿ ಬಿಸಿಯೂಟದಲ್ಲಿ ಹಲ್ಲಿ ಪ್ರತ್ಯಕ್ಷ 40 ವಿದ್ಯಾರ್ಥಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಸರ್ಕಾರಿ ಶಾಲೆಯಲ್ಲಿ ಘಟನೆ. ಕ್ಷೇತ್ರದ ಶಾಸಕ ಡಾ"ಎನ್.ಟಿ. ಶ್ರೀನಿವಾಸ್ ಭೇಟಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹಲ್ಲಿ ಪ್ರತ್ಯಕ್ಷ. ಆಸ್ಪತ್ರೆಗೆ ದಾಖಲಾಗಿರುವ ಎಲ್ಲ ಮಕ್ಕಳು ಕ್ಷೇಮ ಸ್ಪಷ್ಟನೆ. ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಡಾ"ಎನ್.ಟಿ. ಶ್ರೀನಿವಾಸ್ ಖುದ್ದು ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿದ್ದು, ಎಲ್ಲ ಮಕ್ಕಳು ಕ್ಷೇಮ ಇರುವುದಾಗಿ ಕುರಿತು ಸ್ಪಷ್ಟನೆ. ಸರ್ಕಾರಿ ಶಾಲೆಯ ಪೂರ್ವ ಪ್ರಾಥಮಿಕ ತರಗತಿಯ ಸುಮಾರು 50 ವಿದ್ಯಾರ್ಥಿಗಳೆಲ್ಲರೂ ಮುಂಜಾಗ್ರತಾ ಕ್ರಮವಾಗಿ ಆಸ್ಪತ್ರೆಗೆ ದಾಖಲು. ದಾಖಲಾದ ಮಕ್ಕಳೊಂದಿಗೆ ಪೋಷಕರು, ನೂರಾರು ಗ್ರಾಮಸ್ಥರು, ಮುಖಂಡರು ಆಸ್ಪತ್ರೆಗೆ ದೌಡು ಜನಜಂಗುಳಿಯಿಂದ ತುಂಬಿದ ಆಸ್ಪತ್ರೆ. ಬಿಇಒ, ಶಾಲಾ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖಾಧಿಕಾರಿಗಳು ತಮ್ಮ ಸಿಬ್ಬಂದಿಯೊಂದಿಗೆ ಆಸ್ಪತ್ರೆಯಲ್ಲಿ ಮಕ್ಕಳೊಂದಿಗಿದ್ದು, ಆತ್ಮಸ್ಥೈರ್ಯ ತುಂಬುವುದರಲ್ಲಿ ನಿರತರಾಗಿದ್ದು, ಶಾಸಕರು ತಾವೇ ಖುದ್ದು ಸ್ಟೆತಸ್ಕೋಪ್ ಹಿಡಿದು ತಪಾಸಣೆ. ಆಸ್ಪತ್ರೆಯ ಹತ್ತಾರು ವೈದ್ಯರಿಂದ ದಾಖಲಾದ ಮಕ್ಕಳ ತಪಾಸಣೆ ಜೊತೆಗೆ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ರವರು ಕೂಡ ಖುದ್ದು ಪರಿಶೀಲನೆ, ಪೋಷಕರಿಗೆ ಮತ್ತು ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಲ್ಲಿ ಮಗ್ನ. 20ಕ್ಕೂ ಹೆಚ್ಚು ಮಕ್ಕಳಿಗೆ ನಿರಂತರ ವಾಂತಿ ಭೇದಿ, ಅಗತ್ಯ ಚಿಕಿತ್ಸೆಯಲ್ಲಿ ನಿರತ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿ. ಕೆಲವು ಮೂಲದ ಪ್ರಕಾರ ಆಹಾರದಲ್ಲಿ 3 ದೊಣೆಕಟ ಬಿದ್ದಿವೆ ಎಂಬುದಾಗಿ ಹೇಳಿಕೆ. ಬೇಯಿಸಿರುವ ಆಹಾರದೊಂದಿಗೆ ಸತ್ತಿರುವ 3 ದೊಣೆಕಟ ಪ್ರತ್ಯಕ್ಷ. ಆತಂಕದಲ್ಲಿ ಅಸ್ವಸ್ಥ ಮಕ್ಕಳ ಪೋಷಕರು ಶಾಸಕರಿಂದ ಆತ್ಮಸ್ಥೈರ್ಯ ತುಂಬುವುದರಲ್ಲಿಯೇ ನಿರತರಾಗಿದ್ದಾರೆ. ಶಾಸಕರಾದ ಡಾ"ಎನ್.ಟಿ. ಶ್ರೀನಿವಾಸ್, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿ, ಆರೋಗ್ಯ ಅಧಿಕಾರಿ, ಹತ್ತಾರು ವೈದ್ಯರು ಹಾಗೂ ಸಿಬ್ಬಂದಿ, ಬಿಸಿಯೂಟ ಅಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ದೌಡು ಪರಿಶೀಲನೆ. ನಂತರ ಮಕ್ಕಳು ದಾಖಲಾದ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಠಿಕಾಣೆ. ವರದಿ Veeresh H Kudligi, KS news 24x7.
ಯಾರಿಗೂ ಗೊತ್ತಿಲ್ಲ ಅಕ್ಕ, ಅದು ಮಧ್ಯಾಹ್ನ ಊಟ ಮಾಡಿದ್ದಾರೆ ಸಣ್ಣ ಹುಡ್ರು. ಊಟ ಮಾಡಿ ಅದು ಬೆಳಿಗ್ಗೆ ಸಣ್ಣ ಸಣ್ಣ ಹುಡ್ರು, ಈಗ LKG ಹುಡ್ರು ಊಟ ಮಾಡಿದ್ದಾರೆ. ಇನ್ನು ಬೇರೆ ಕೊಡಕಂತಂದು ಅವ್ರು ನೋಡಿಲ್ಲ.
ಸರ್ಗಳು ಯಾರಿಗೆ ಸರ್ ಹೇಳಿದಿಲ್ಲ, ಅವ್ರು ಸರ್ ನೋಡಿದ್ದಾರೆ. ಸರ್ ನೋಡಿ ಯಾರಿಗೆ ಹೇಳಿಲ್ಲ, ಅದು ಯಾರಿಗೆ ಮತ್ತೆ ಊಟ ಕೊಡ್ಬೇಡ್ರಿ, ಇದು ಮಾಡ್ಬೇಡ್ರಿ ಅಂತಂದು ಅಲ್ಲಿಗೆ ನಿಂತಿಸ್ತಾರೆ. ಆಮೇಲೆ ಅದ್ರ ಮೇಲೆ ಚಿತ್ರಾನ್ನ ಮಾಡಿದ್ದಾರೆ, ಬೇರೆ ಚಿತ್ರಾನ್ನ ಮಾಡಿ ಹುಡುಗರು ಬಡಿಸಿದಾರ, ಬಡಿಸಿ ಇದು ಮಾಡಿದಾರೆ. ಆಮೇಲೆ ತಂದೆ ತಾಯಿಗಳು ಯಾರಿಗೆ ಹೇಳಿಲ್ಲ ಈ ಥರ ಆಗೈತೆ ಅಂತಂದು. ಟೋಟಲ್ 22 ಹುಡುಗರಿಗೆ ಆಗೈತೆ ಅದು.
ಟೋಟಲ್ 22 ಹುಡುಗರು, ಅವ್ರಿಗೆ ಏನಿಲ್ಲ ತೊಂದ್ರೆ ಏನಿಲ್ಲ.
22 ಆಗಿದ್ದಾರೆ, ಯಾರಿಗೇನು ತೊಂದರೆ ಆಗಿಲ್ಲ.
ಅದು ಹೆಂಗ್ ಗೊತ್ತಾಯ್ತು ಆಗೈತಂತ?
ಆಮೇಲೆ ಹುಡುಗರು ಹೇಳಿದಾರೆ, ಈ ಥರ ಆಗೈತೆ, ಹುಡುಗರು ಊಟ ಮಾಡ್ರ ಅಂತಂದು ಮನೆಗೆ ಬಂದಿರ್ತಾರಲ್ಲ, ಆ ಥರ ಅವ್ರು ಹೇಳಿದ್ದಾರೆ.
ನಿಮ್ಮ ಹೆಸರಪ್ಪ?
ನಮ್ಮ ಹೆಸರು ಪ್ರಕಾಶ್ ಅಂತ.
ಬಡ್ಲಡಿಕೆನಾ ನಿಮ್ದು?
ಯಾರು ದಯಮಾಡಿ ಹೆದರಬೇಡಿ, ಅರ್ಥ ಆಯ್ತಾ? ಸೊ ಅದು ಖಂಡಿತ ಅದು ಆಗಿದ್ರೆ ಅದು ತಪ್ಪದು, ಆಯ್ತಾ? ಅದಾಗಬಾರ್ದಿತ್ತು, ಆಯ್ತಾ? ಆದ್ರೆ ಇವತ್ತು ಕೂಡಲೇ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು, ನಮ್ಮ ಬಿ ಅವರು ಮತ್ತೆ ಎಲ್ಲ ಟೀಚರ್ಸ್ ಎಲ್ಲ ಸೇರಿ ನಮಗೂ ಅವಾಗ್ಲೇನೆ ನಮ್ಮ ಮುಖಂಡರು ಎಲ್ಲರೂ ಇಮಿಡಿಯೇಟ್ ಆಗಿ ಅವಾಗ್ಲೇನೆ ಸತೀಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಕನಕಪ್ಪ ಎಲ್ಲರೂ ಫೋನ್ ಮಾಡಿ ಅವಾಗ್ಲೇನೆ ಗಮನ ಹರಿಸಿದ್ರು. ನಾನು ಅದಕ್ಕೆ THO immediate ಆಗಿ ಒಂದು ಆಂಬುಲೆನ್ಸ್ ಡಾಕ್ಟರ್ನ ಕಳಿಸ್ಬಿಡಪ್ಪ ಅಂತೇಳಿ, ಆಯ್ತಾ? ಯಾರು ನಿಮ್ಮ ಮಕ್ಕಳ ಬಗ್ಗೆ ಆರೋಗ್ಯದ ಬಗ್ಗೆ ಭಯ ಪಡಬೇಡಿ, ಏನು ಆಗೋದಿಲ್ಲ. ಎನಿವೆ ಈಗೆಲ್ಲ ಬಂದಿದ್ದೀರಿ, ಎಲ್ಲರನ್ನೂ ಪರೀಕ್ಷೆ ಮಾಡಿ ಎಲ್ಲರಿಗೂ ಟ್ರೀಟ್ಮೆಂಟು ಕೊಟ್ಟು ಕಳಿಸ್ತೀವಿ. ಇನ್ನೇನಾದ್ರೂ ಆ ಥರ ತೊಂದರೆ ಇದ್ರು ಇಲ್ಲೇ ನಿಮ್ಮ ಡಾಕ್ಟರ್ನು ನಮ್ಮ 25 ಮುಂದೆ ಚಾಕ್ಲೇಟ್ ತಿಂತೀಯಾ? ಡೇ ಹುಡುಗ, ಅಲ್ಲಿ ಹೋಗಲ್ಲಿ ಒಂದು ದೊಡ್ಡ ಬೇಗ ಚಾಕ್ಲೇಟ್ ಚೆನ್ನಾಗಿದೆ, ಚಾಕ್ಲೇಟ್ ಬೇಕಾ? ಅಲ್ಲಿರ್ರಿ, ಎಲ್ಲ ಕಳಿಸ್ತೀವಿ. ಒಂದು ORS ಇಟ್ಕೊಂಡಿರು, ORS ಇಟ್ಕೊಂಡಿರು, ಆಯ್ತಾ? ಯಾರಿಗಾನ ವಾಂತಿ ಆಯ್ತಾ ಬಂದಿರೋರ್ಗೆ? ನಾಲ್ಗೆ ತೋರ್ಸು ಪುಟ್ಟ. ನೋಡಿ, ಟಾನ್ಸಿಲ್ಸ್ ಐತೆ, ಶೀತ ಆಗ್ತಿರ್ತದಾ? ಎಲ್ಲ ಮೂಗ್ ನೆಗಡಿ ಆಗ್ತದಾ? ENT doctor ಇದಾರೆ ಇಲ್ಲಿ? ENT doctor ಇದಾರಾ? ನಾಳೆ ಇಲ್ಲ ಅಂತಂದ್ರೆ ಇನ್ನೊಂದ್ ದಿವಸ ಕರ್ಕೊಂಬಂದು ತೋರಿಸು, ಟಾನ್ಸಿಲ್ ಗಡ್ಡೆ ಇದಾವೆ. ಆಯ್ತಾ? ಶೀತ ಆಗ್ತಿರ್ತದೆ. ಕೊಟ್ರ ಇದು ಸರಿ. ಚಾಕ್ಲೇಟ್ ಬೇಕಾ ಬೇಡವಾ? ಚಾಕ್ಲೇಟ್ ಬೇಕಾ? ಅಲ್ಲಿರು ಕೊಡಿಸ್ತೀನಿ ಚೆನ್ನಾಗಿ. ಆಯ್ತು, ಚಾಕ್ಲೇಟ್ ಬೇಕಾ? ಔಷಧಿ ಬೇಕಾ? ವಿಸಿಟ್ ಕೊಡು. ಅಲ್ಲಿ ಕೂರ್ಸಿ ಎಲ್ಲ ಚಾಕ್ಲೇಟ್ ಕಳಿಸ್ತೀನಿ. ಬರ ಪುಟ್ಟ, ಎಲ್ಲರದು ರೆಕಾರ್ಡ್ ಮಾಡ್ತೀನಿ. ನೀನ್ ನೋಡಿದ್ವಲ್ಲ ಆಗ್ಲೇ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.